ವಿಶೇಷ ಮಕ್ಕಳ ಶಾಲೆಯಲ್ಲಿ ವರ್ಣಚಿತ್ತಾರ ವೃಕ್ಷ ಟ್ರಸ್ಟ್ನಿಂದ ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮ. ಮೈಸೂರು ವೃಕ್ಷ ಟ್ರಸ್ಟ್ ಮೈಸೂರು ಸಂಸ್ಥೆಯ ಅಂಗಸಂಸ್ಥೆಯಾದ ಪಿನಾಕ ಸಂಸ್ಥೆ ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ JSS ಕಾಲೇಜು, ಊಟಿ ರಸ್ತೆ, ಮೈಸೂರು ಇವರ ಸಹಯೋಗದೊಂದಿಗೆ ನಿರೀಕ್ಷೇ ವಿಶೇಷ ಮಕ್ಕಳ ಶಾಲೆಯ ಆವರಣದಲ್ಲಿ ವರ್ಣಚಿತ್ತಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವು ಶಾಲಾ ಮಕ್ಕಳಲ್ಲಿ ಸಂತಸ ಮೂಡಿಸುವುದರ ಜೊತೆಗೆ ಶಾಲಾ ವಾತಾವರಣವನ್ನು ಇನ್ನಷ್ಟು ಆಕರ್ಷಗೊಳಿಸುವಲ್ಲಿ ಸಹಕಾರಿಯಾಯಿತು. ನಿರೀಕ್ಷೇ ವಿಶೇಷ ಶಾಲೆಯು ಮೈಸೂರಿನಲ್ಲಿರುವ ಒಂದು ವಿಶೇಷ ಶಾಲೆಯಾಗಿದ್ದು, ಕಲಿಕೆಯಲ್ಲಿ ಅಸಮರ್ಥತೆ ಹೊಂದಿರುವಂತಹ ವಿಶೇಷ ಮಕ್ಕಳಿಗಾಗಿ ಡೇ ಕೇರ್ ಮತ್ತು ಚಟುವಟಿಕೆ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ಮಕ್ಕಳಿಗಾಗಿ ಮೈಸೂರಿನ ಕಾವಾ ಕಾಲೇಜು ಮತ್ತು ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರು ಮತ್ತು ವೃಕ್ಷ ಟ್ರಸ್ಟ್ನ ಸದಸ್ಯರು ಶಾಲೆಯ ಗೋಡೆಗಳ ಮೇಲೆ ಸುಂದರವಾದಂತಹ ವರ್ಣಚಿತ್ರಗಳನ್ನ ಮೂಡಿಸಿದರು. ಈ ವರ್ಣಚಿತ್ರಗಳು ಮಕ್ಕಳಿಗೆ ಆಕರ್ಷಕವಾಗಿರುವಂತೆ ಹಾಗೂ ಕಲಿಕೆಯಲ್ಲಿ ಉತ್ತೇಜನ ನೀಡುವಂತೆ ಚಿತ್ರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ವೃಕ್ಷ ಟ್ರಸ್ಟ್ನ ಸಂಸ್ಥಾಪಕ ಕಾರ್ಯದರ್ಶಿಯಾದ ಶ್ರೀ ಶಾಂತಕುಮಾರ್ ಅವರು, ಸ್ಥಳೀಯ ದಾನಿಗಳು ಮತ್ತು ಸಾಮಾಜಿಕ ಕಳಕಳಿಯುಳ್ಳ ಸಂಘ ಸಂಸ್ಥೆಗಳು ನೆರವಿನಿಂದ ನಿರೀಕ್ಷೇ ವಿಶೇಷ ಮಕ್ಕಳ ಶಾಲೆಯ ಆವರಣ ಮತ್ತು ಕೊಠಡಿಗಳಿಗೆ ಕಾಯಕಲ್ಪ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಈ ನಿಟ್ಟಿನಲ್ಲಿ ಸಮಾಜ ಸೇವಾ ಸಂಸ್ಥೆಯೊಂದು ವಿಶೇಷ ಶಾಲೆಯ ಆವರಣ ಗೋಡೆಗಳನ್ನು ಸ್ವಚ್ಛಗೊಳಿಸಿ ವರ್ಲಿ ಚಿತ್ರಗಳನ್ನು ರಚಿಸುವ ಮೂಲಕ ಮಕ್ಕಳಿಗಾಗಿ ವಿಶೇಷ ಕೊಡುಗೆ ನೀಡುತ್ತಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ವೃಕ್ಷ ಟ್ರಸ್ಟ್ನ ಸಂಸ್ಥಾಪಕ ಕಾರ್ಯದರ್ಶಿ ಶ್ರೀ ಶಾಂತಕುಮಾರ್, ಖಜಾಂಚಿಯಾದಂಥ ಶ್ರೀ ಮಲ್ಲಪ್ಪ, ಅಧ್ಯಕ್ಷರಾದ ಕೃತಿಕಾ ಎಂ, ಪಿನಾಕ ತಂಡದ ಹೇಮಂತ್ ಮತ್ತು NSS ಅಧಿಕಾರಿಯಾದ ಶ್ರೀ ಸಂತೋಷ್ ಕುಮಾರ್, ಶ್ರೀ ಗೋವಿಂದ್ ಕಿರಣ್, ಪ್ರವೀಣ್, ಜೀವನ್, ಸಂದೇಶ್ ಹಾಗೂ NSS ಘಟಕದ ಸ್ವಯಂ ಸೇವಕರು ಉಪಸ್ಥಿತರಿದ್ದರು. ನಿರೀಕ್ಷೆ ಶಾಲೆಯ ಅಧ್ಯಕ್ಷರಾದ ಸವಿನಾ ಮೇಡಂ, ಕಾರ್ಯದರ್ಶಿಗಳಾದ ಶ್ರೀ ಆನಂದ್ ಹಾಗೂ ಶಾಲಾ ಸಿಬ್ಬಂದಿ ಮತ್ತು ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸಿದರು. ಮಕ್ಕಳಿಗಾಗಿ ಇಂಥ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ಎಲ್ಲರೂ ವೃಕ್ಷ ಟ್ರಸ್ಟ್ ಮತ್ತು ಇತರ ಸಂಘಗಳನ್ನು ಶ್ಲಾಘಿಸಿದರು.
ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತ್ ಕುಮಾರ್, ಸಂಸ್ಥಾಪಕ ಕಾರ್ಯದರ್ಶಿ ವೃಕ್ಷ. ಈ ದಿನ ನಮ್ಮ ವೃಕ್ಷ ಸಂಸ್ಥೆಯಿಂದ ಮತ್ತೆ ನಮ್ಮ ವೃಕ್ಷ ಸಂಸ್ಥೆಯ ಒಂದು ಅಂಗಸಂಸ್ಥೆಯಾದಂತಹ ಪಿನಾಕ ಎರಡೂ ಸೇರಿ, ಜೊತೆಗೆ JSS ಊಟಿ ರಸ್ತೆ ಮೈಸೂರು ಇಲ್ಲಿನ ಒಂದಷ್ಟು ವಾಲಂಟಿಯರ್ಸ್ ಎಲ್ಲರೂ ಸೇರಿಕೊಂಡು ನಿರೀಕ್ಷೆ ವಿಶೇಷ ಮಕ್ಕಳ ಶಾಲೆ ಈ ಒಂದು ಶಾಲೆ ಆವರಣವನ್ನ ವರ್ಣಚಿತ್ತಾರ ಕಾರ್ಯಕ್ರಮದ ಮೂಲಕ ಈ ರೀತಿ ಅನೇಕ ಚಿತ್ರಗಳ ಮೂಲಕ ಮಕ್ಕಳಿಗೆ ಇಷ್ಟ ಆಗೋದನ್ನ ನಾವು ಇವತ್ತು ಒಂದು ಕಾರ್ಯರೂಪಕ್ಕೆ ನಾವು ತಂದಿದ್ದೀವಿ. ಇವತ್ತು ಇಡೀ ಕ್ಯಾಂಪಸ್ ಅಲ್ಲಿ ನಮಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಮಗೊಂದು ಅವಕಾಶ ಮಾಡಿಕೊಟ್ಟಂತಹ ನಿರೀಕ್ಷೆ ಶಾಲೆಯ ಅಧ್ಯಕ್ಷರು ಆದಂತಹ ಸವೀನಾ ಮೇಡಮ್ ಮತ್ತೆ ಕಾರ್ಯದರ್ಶಿ ಆದಂತಹ ಆನಂದ್ ಸರ್ ಅವರಿಗೆ ಮತ್ತೆ ಎಲ್ಲ ಪದಾಧಿಕಾರಿಗಳಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಜೊತೆಗೆ JSS ಊಟಿ ರಸ್ತೆ ಅಲ್ಲಿಯನ್ನ NSSನ ಮುಖ್ಯಸ್ಥರಾದಂತಹ ಅವ್ರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ನಮ್ಮ ವೃಕ್ಷ ಇನ್ನೂ ಈ ತರ ಹೆಚ್ಚಿನ ಮಟ್ಟಿಗೆ ಇಂತಹ ಕಾರ್ಯಚಟುವಟಿಕೆಗಳನ್ನ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರನ ಕೋರ್ತಾ ಎಲ್ರಿಗೂ ಧನ್ಯವಾದ.